ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಜ್ಯೇಷ್ಠ ಪೌರ್ಣಮಿ ಇದೆ. ಈ ಒಂದು ಪೌರ್ಣಮಿ ವಿಪರೀತವಾದ ಶಕ್ತಿ ಇರುವಂಥದ್ದು. ಈ ದಿನ ಸ್ನಾನದ ನೀರಿನಲ್ಲಿ ಈ ಎರಡೇ ಎರಡು ವಸ್ತುಗಳನ್ನು ಸೇರಿಸ್ಕೊಂಡು ಸ್ನಾನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಎರಡು ವಸ್ತುಗಳನ್ನು ನಾವು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ನಮಗಿರುವ ಹಣಕಾಸಿನ ದಾರಿದ್ರ್ಯಗಳು, ಹಾಗೆ ಅದರ ಜೊತೆಗೆ ಗ್ರಹಗಳ ದೋಷ ಏನಾದರೂ ಇತ್ತು, ಶನಿ ದೋಷ, ರಾಹುಕೇತು ದೋಷ, ಕುಜ ದೋಷ, ಪಿತೃದೋಷ, ಯಾವುದೇ ದೋಷಗಳಿದ್ರೂ ಕೂಡ ಈ ಒಂದು ಚಿಕ್ಕ ಪರಿಹಾರ ಅಂದರೆ ಸ್ನಾನ ಮಾಡುವ ನೀರಿನಲ್ಲಿ ಎರಡೂ ಪದಾರ್ಥಗಳನ್ನು ಸೇರಿಸಿ ಸ್ನಾನ ಮಾಡ್ಕೊಳ್ಳೋದ್ರಿಂದ ಎಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಪೌರ್ಣಮಿ ಅಂತಂದರೆ ಸ್ನೇಹಿತರೆ ವಿಶೇಷವಾಗಿ ಹಿರಿಯರನ್ನು ಪೂಜಿಸುವಂಥದ್ದು, ಹಾಗೆ ದಾನ ಧರ್ಮಗಳನ್ನು ಮಾಡುವಂಥದ್ದು, ಲಕ್ಷ್ಮಿಯನ್ನು ಆರಾಧಿಸುವಂಥದ್ದು ವಿಶೇಷವಾದಂಥದ್ದು. ಸಾಕಷ್ಟು ಜನರು ತಮ್ಮ ತಮ್ಮ ಆಚಾರ ವಿಚಾರಗಳಿಗೆ ತಕ್ಕಂತೆ ದೇವರನ್ನು ಪೂಜಿಸ್ಕೊಂಡು ಬರ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಸಾಕಷ್ಟು ಜನರಲ್ಲಿ ಗೊಂದಲ, 10ನೇ ತಾರೀಕಿಗೆ ಅಂದರೆ ಮಂಗಳವಾರ ಈ ಒಂದು ಪೌರ್ಣಮಿ ಇದೆಯೋ ಬುಧವಾರ ಪೌರ್ಣಮಿ ಇದೆಯೋ ಅಂತ. ಸ್ನೇಹಿತರೆ, ಮಂಗಳವಾರ 11:30ರಿಂದ ಬುಧವಾರ 1:30ರವರೆಗೆ ಇದೆ ಸ್ನೇಹಿತರೆ. 1:15ರವರೆಗೆ ಈ ಪೌರ್ಣಮಿ ಇದೆ. ಆದರೆ ಪೌರ್ಣಮಿನ ನಾವು ಯಾವ ರೀತಿಯಲ್ಲಿ ಲೆಕ್ಕ ಹಾಕೋಬೇಕು ಅಂದರೆ, ಸೂರ್ಯೋದಯ ಸಮಯದಲ್ಲಿ ಯಾವ ತಿಥಿ ಇರುತ್ತೋ ಆ ದಿನವನ್ನು ನಾವು ಪೌರ್ಣಮಿಯಾಗಿ ನಾವು ತಗೊಳ್ತೀವಿ ಸ್ನೇಹಿತರೆ, ಜ್ಯೋತಿಷ ಶಾಸ್ತ್ರದ ಪ್ರಕಾರ. ಹಾಗಾಗಿ ನಮಗೆ ಬುಧವಾರದ ದಿನ ಪೌರ್ಣಮಿ ಇದೆ. ಬುಧವಾರ ಅಂತಂದರೆ ಶಕ್ತಿಯುತವಾದಂತಹ ದಿನ ಸ್ನೇಹಿತರೆ. ಈ ದಿನ ಶೀಘ್ರವಾಗಿ ಎದ್ದು ಸೂರ್ಯೋದಯಕ್ಕೂ ಮುನ್ನ ಎದ್ದೇಳಿ ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ ಸ್ನೇಹಿತರೆ. ಮನೆಯನ್ನೆಲ್ಲ ಸ್ವಲ್ಪ ಶುಭ್ರಗೊಳಿಸ್ಕೊಳ್ಳಿ. ಶುಭ್ರಗೊಳಿಸುವಂಥ ಸಂದರ್ಭದಲ್ಲಿ ನೆಲ ಒರೆಸುವಂಥ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಹಾಕ್ಕೊಂಡು ನೆಲವನ್ನು ಒರೆಸ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಏನಾದರೂ ಕೆಟ್ಟ ಶಕ್ತಿಗಳಿದ್ದಂಥ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಮನೆಯಿಂದ ಹೊರ ಹೋಗುತ್ತೆ, ಮನೆಗೆ ಅದೃಷ್ಟ ಬರುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ, ಹಣದ ವೃದ್ಧಿಯಾಗುತ್ತೆ ಸ್ನೇಹಿತರೆ. ಮನೆಯಿಂದ ನೆಗೆಟಿವಿಟಿ ಹೋದ್ರೇ ಮನೆಗೆ ಲಕ್ಷ್ಮೀ ದೇವಿ ಬರೋದಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಒಂದು ದೇಹದಲ್ಲಿರುವಂಥ ದಾರಿದ್ರ್ಯಗಳು ನಿವಾರಣೆ ಆದ್ರೇ ಲಕ್ಷ್ಮಿ ಅನುಗ್ರಹ ಕೂಡ ಲಭಿಸುತ್ತೆ, ಹಣದ ವೃದ್ಧಿ ಆಗುತ್ತೆ, ನಮಗೆ ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಕಷ್ಟಗಳು, ನಮ್ಮ ದೇಹದಲ್ಲಿರುವಂಥ ಅಲಕ್ಷ್ಯಗಳಾಗಿರ್ಬೋದು, ದಾರಿದ್ರ್ಯಗಳಾಗಿರ್ಬೋದು, ಅನಾರೋಗ್ಯ ಸಮಸ್ಯೆಗಳಾಗಿರ್ಬೋದು, ಯಾವುದೋ ದುಷ್ಟಶಕ್ತಿಗಳು ದೇಹದಲ್ಲಿದ್ದರೂ ಕೂಡ ಅದೆಲ್ಲವೂ ಕೂಡ ಹೊರ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನಾನದ ನೀರು ಅನ್ನೋದು ನಮ್ಮ ಪಾಪಗಳನ್ನು ನಿವಾರಣೆ ಮಾಡುವಂಥದ್ದು, ನಮ್ಮ ದೋಷಗಳನ್ನು ನಿವಾರಣೆ ಮಾಡುವಂಥದ್ದು, ನಮ್ಮ ಒಂದು ದೇಹದಲ್ಲಿರುವಂಥ ಮಾಲಿನ್ಯವನ್ನು ನಿವಾರಣೆ ಮಾಡುವಂಥದ್ದು. ಈ ಒಂದು ಸ್ನಾನದಿಂದ ಖಂಡಿತ ಒಳಿತನ್ನು ಕಾಣ್ತೀರ. ಹಾಗೆ ಈ ದಿನ ಸಮುದ್ರ ಸ್ನಾನ ಮಾಡುವಂಥದ್ದು, ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿ ಆಗುತ್ತೆ, ಅನಾದಿ ಕಾಲದಿಂದ ಬಂದಂಥ ಪಾಪ ಕರ್ಮಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳಾಗುತ್ತೆ. ಜ್ಯೇಷ್ಠ ಪೌರ್ಣಮಿ ಅತ್ಯಂತ ಶ್ರೇಷ್ಠವಾದಂಥ ಪೌರ್ಣಮಿ. ಜ್ಯೇಷ್ಠ ಪೌರ್ಣಮಿಯ ದಿನ ಮಹಾಲಕ್ಷ್ಮಿಯನ್ನ ಆರಾಧಿಸಬೇಕಾಗುತ್ತೆ.
ವಿಷ್ಣುವನ್ನ ಆರಾಧಿಸ್ಬೇಕಾಗುತ್ತೆ, ಜಗನ್ನಾಥನನ್ನ ಆರಾಧಿಸ್ಬೇಕಾಗುತ್ತೆ, ಆಂಜನೇಯ ಸ್ವಾಮಿಯನ್ನ ಆರಾಧಿಸ್ಬೇಕಾಗುತ್ತೆ, ಶನೇಶ್ವರನನ್ನ ಕೂಡ ಆರಾಧನೆ ಮಾಡಲಾಗುತ್ತೆ. ಈ ಒಂದು ದೇವಾನ ದೇವತೆಗಳಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ವಿಶೇಷವಾದಂಥ ಒಂದು ದೀಪಾರಾಧನೆ ಮಾಡಿದ್ರಿ ಅಂದ್ರೂ ಕೂಡ ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಸ್ನೇಹಿತರೆ, ನೀವು ಸ್ನಾನ ಮಾಡುವ ನೀರಿನಲ್ಲಿ ಈ ಪದಾರ್ಥಗಳನ್ನು ಬೆರೆಸುವಂಥದ್ದು. ಆ ಪದಾರ್ಥಗಳು ಯಾವುದು ಅಂತಂದ್ರೆ ಸ್ನೇಹಿತರೆ, ಮೊದಲನೇದಾದಂಥ ಪದಾರ್ಥ ಬೇವಿನ ಸೊಪ್ಪು ಸ್ನೇಹಿತರೆ. ಈ ಬೇವಿನ ಸೊಪ್ಪನ್ನ ಈ ಒಂದು ಕಾರ ಹುಣ್ಣಿಮೆ ಅಥವಾ ಜ್ಯೇಷ್ಠ ಹುಣ್ಣಿಮೆ ಅಂತ ಹೇಳ್ತೀವಿ. ಈ ದಿನ ಒಂದು 4 ಕಡ್ಡಿನಾದ್ರೂ ನೀವು ಬೇವಿನ ಸೊಪ್ಪನ್ನ ಈ ನೀರಿನಲ್ಲಿ ನೀವು ಬೆರೆಸ್ಕೊಂಡು ಸ್ನಾನ ಮಾಡಬೇಕು. ಬೇವಿನ ಸೊಪ್ಪನ್ನ ನೀರಿನಲ್ಲಿ ಈ ದಿನ ನೀವು ಬೆರೆಸಿ ಸ್ನಾನ ಮಾಡೋದ್ರಿಂದ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಅದರ ಜೊತೆಗೆ ಇನ್ನು ಎರಡನೇ ಪದಾರ್ಥ ಅಂದ್ರೆ ಹಾಲು ಸ್ನೇಹಿತರೆ. ಹಾಲನ್ನ ಸೇರಿಸ್ಕೊಂಡು ಈ ಒಂದು ದಿನ ನೀವು ಸ್ನಾನವನ್ನ ಮಾಡ್ಕೊಳ್ಬೇಕು. ಇವೆರಡೇ ಪದಾರ್ಥಗಳನ್ನ ಸೇರಿಸಿ ನೀವು ಸ್ನಾನವನ್ನ ಮಾಡಿದ್ರಿ ಅಂದ್ರೆ ಸ್ನೇಹಿತರೆ, ಸರ್ವ ದೋಷಗಳು ನಿವಾರಣೆ ಆಗುತ್ತೆ, ಸರ್ವ ಕಷ್ಟಗಳು ನಿವಾರಣೆ ಆಗುತ್ತೆ. ಕಂಟಕಗಳು ಏನಾದ್ರೂ ನಿಮ್ಮ ಜಾತಕದಲ್ಲಿ ಕಂಟಕಗಳಿದ್ದಂಥ ಸಂದರ್ಭದಲ್ಲಿ ಆ ಕಂಟಕಗಳು ಕೂಡ ದೂರವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎರಡೂ ಪದಾರ್ಥಗಳನ್ನ ಸೇರಿಸ್ಕೊಂಡು ನೀವು ಸ್ನಾನವನ್ನ ಮಾಡಬೇಕು ಸ್ನೇಹಿತರೆ. ಹಾಗೆ ಈ ದಿನ ತೊಡುವಂಥ ಉಡುಗೆಗಳು ಕೂಡ ತುಂಬಾನೇ ಬಹಳ ಮುಖ್ಯವಾಗುತ್ತೆ. ಈ ದಿನ ಬಿಳಿ ಬಣ್ಣದ ವಸ್ತ್ರಗಳನ್ನ ಧರಿಸುವುದು, ಹಳದಿ ಬಣ್ಣದ ವಸ್ತ್ರವನ್ನ ಧರಿಸುವುದು, ಹಸಿರು ಬಣ್ಣದ ವಸ್ತ್ರವನ್ನ ಧರಿಸೋದ್ರಿಂದ ನಿಮ್ಮ ಜಾತಕದಲ್ಲಿ ಒಂದು ವೃದ್ಧಿಯನ್ನ ಕಾಣ್ತೀರಾ, ನಿಮ್ಮ ಭವಿಷ್ಯತ್ತಿನಲ್ಲಿ ನೀವು ಚೆನ್ನಾಗಿರ್ತೀರಾ, ನಿಮ್ಮ ಕುಟುಂಬದಲ್ಲಿ ಚೆನ್ನಾಗಿರ್ತೀರಾ, ಶ್ರೇಯಸ್ಸನ್ನ ಕಂಡುಕೊಳ್ತೀರಾ, ಅದೃಷ್ಟವನ್ನ ತಂದುಕೊಳ್ತೀರಾ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಮೂರು ಬಣ್ಣದ ವಸ್ತ್ರಗಳನ್ನ ನೀವು ಈ ದಿನ ಧರಿಸ್ಬೇಕಾಗುತ್ತೆ. ಆದರೆ ಅದೇ ರೀತಿಯಲ್ಲಿ ಒಂದಷ್ಟು ನೀವು ನಿಯಮಾವಳಿಗಳನ್ನ ಅನುಸರಿಸಬೇಕು. ಈ ದಿನ ಮಾಂಸಾಹಾರವನ್ನ ಸೇವಿಸಬೇಡಿ, ತಲೆಗೆ ಎಣ್ಣೆಯನ್ನ ಹಾಕುವಂಥದ್ದು, ಹಾಗೆ ಶೇವಿಂಗ್ ಕಟಿಂಗ್ಗಳನ್ನ ಮಾಡುವಂಥದ್ದು, ಉಗುರುಗಳನ್ನ ಕಟ್ ಮಾಡುವಂಥದ್ದು, ಪ್ರಾಣಿ ಹಿಂಸೆಗಳನ್ನ ಮಾಡುವಂಥದ್ದು, ಈ ರೀತಿಯಾದಂಥ ಯಾವುದೇ ಕೆಲಸವನ್ನ ಮಾಡಬೇಡಿ ಸ್ನೇಹಿತರೆ. ಇವೆಲ್ಲವೂ ಕೂಡ ನಿಮಗೆ ದೋಷಗಳನ್ನ ಉಂಟು ಮಾಡ್ತವೆ, ಜನ್ಮ ಜನ್ಮದ ಪಾಪಕರ್ಮಗಳನ್ನ ತಂದಿಡ್ತವೆ ಸ್ನೇಹಿತರೆ. ನಿಮಗೆ ಏಳಿಗೆ ಆಗೋದಕ್ಕೆ ಬಿಡಲ್ಲ. ಹಾಗಾಗಿ ಇದೆಲ್ಲದರ ಬಗ್ಗೆ ಒಂದಷ್ಟು ನೀವು ಗಮನವನ್ನ ಹರಿಸ್ಬೇಕಾಗುತ್ತೆ. ಯಾವತ್ತೂ ಅಷ್ಟೇ ಈ ಅಮಾವಾಸ್ಯೆ ಪೌರ್ಣಮಿ ದಿನ ಇಂತಹ ಉತ್ತಮವಾದಂಥ ದಿನಗಳಲ್ಲಿ ಒಂದಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡುವಂಥದ್ದು, ದಾನ ಧರ್ಮಗಳನ್ನ ಮಾಡುವಂಥದ್ದು ಒಳಿತು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಅಕ್ಕಿಯನ್ನ ದಾನ ಮಾಡುವಂಥದ್ದು, ಸಕ್ಕರೆಯನ್ನ ದಾನ ಮಾಡುವಂಥದ್ದು, ಹಾಗೆ ಗೋಮಾತೆಗೆ ಅಕ್ಕಿಯ ಜೊತೆ ಬೆಲ್ಲವನ್ನ ಸೇರಿಸಿ ನೀವು ಆ ತಾಯಿಗೆ ನೀವು ಅಂದ್ರೆ ಗೋಮಾತೆಗೆ ನೀವು ತಿನ್ನಿಸಿದ್ರಿ ಅಂದ್ರೆ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಗೆ ತುಂಬಾ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ನಿಮ್ಗೆ ಹತ್ತಿರದಲ್ಲಿ ಎಲ್ಲಾದ್ರೂ ಗೋಶಾಲೆ ಇತ್ತು ಅಥವಾ ಯಾವ್ದಾದ್ರು ಗೋವುಗಳು ಕಾಣಿಸ್ತು ಅಂದ್ರೆ ಸ್ವಲ್ಪ ಅಕ್ಕಿಯನ್ನ ನೆನೆಸಿ ಅದ್ರ ಜೊತೆಗೆ ಬೆಲ್ಲವನ್ನ ಇಟ್ಬಿಟ್ಟು ಇವೆರಡನ್ನು ಸೇರಿಸ್ಬಿಟ್ಟು ನೀವು ಆ ಗೋಮಾತೆಗೆ ತಿನ್ನಿಸಿ ಸ್ನೇಹಿತರೆ. ಖಂಡಿತ ನಿಮ್ಗಿದ್ದಂಥ ಪಾಪಕರ್ಮಗಳು ದೂರವಾಗುತ್ತೆ, ದುಷ್ಟಶಕ್ತಿಗಳಿದ್ರೂ ದೂರವಾಗುತ್ತೆ. ಲಕ್ಷ್ಮಿಯನ್ನ ನೀವು ಅನುಗ್ರಹಿಸ್ಕೊಳ್ಬೇಕು ಅಂತಂದ್ರೆ ಪೂಜೆ ಪುನಸ್ಕಾರ ಮಾಡುವುದರ ಜೊತೆಗೆ ಈ ಪ್ರಕಾರದಲ್ಲಿ ನೀವು ಮಾಡಿದ್ರಿ ಅಂದ್ರೆ ಖಂಡಿತ ಒಳಿತನ್ನ ಕಾಣ್ತೀರ ಸ್ನೇಹಿತರೆ. ಯಾಕಂದ್ರೆ ಗೋಮಾತೆ ಅಂದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪವಾಗಿ ನಾವು ಭಾವಿಸೋದ್ರಿಂದ ಗೋಮಾತೆಗೆ ಇದನ್ನ ತಿನ್ನಿಸಿ ಸ್ನೇಹಿತರೆ. ಗೋಮಾತೆಗೆ ತಿನ್ನಿಸಿ ಗೋಮಾತೆಗೆ ನಮಸ್ಕಾರವನ್ನ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ಇಷ್ಟು ಮಾಡಿ ಸ್ನೇಹಿತರೆ, ಖಂಡಿತವಾಗಿಯೂ ನೀವೇ ಆಶ್ಚರ್ಯ ಪಡ್ತೀರ, ನಿಮ್ಮ ಜೀವನ ಅಷ್ಟರ ಮಟ್ಟಕ್ಕೆ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಈ ಪೌರ್ಣಮಿ ದಿನ ನಾನು ತಿಳಿಸ್ಕೊಟ್ಟಂಗೆ ಸಕ್ಕರೆ ಮತ್ತು ಅಕ್ಕಿ ದಾನವನ್ನ ಮಾಡುವಂಥದ್ದು, ಹಾಲನ್ನ ಕೂಡ ದಾನ ಮಾಡ್ಬೋದು. ನಿರ್ಗತಿಕರು ಅಕ್ಕಪಕ್ಕ ಯಾರಾದ್ರೂ ಒಂದು ಬಡವರು ಇದ್ದಾರೆ ಅಂದ್ರೆ ಅವರಿಗೆ ಈ ನಾವು ಕೊಡುವಂಥ ಪದಾರ್ಥಗಳು ಅವರಿಗೆ ಉಪಯುಕ್ತವಾಗುವ ಹೋಗ್ಬೇಕು. ಅಂದ್ರೆ ಇರುವಂಥವ್ರಿಗೆ ಕೊಡೋದಕ್ಕಿಂತ ನಾವು ಇಲ್ಲದವರಿಗೆ ಕೊಟ್ಟು ಅದನ್ನ ಅವರು ಸೇವನೆ ಮಾಡಿಕೊಂಡು ಅಲ್ಲಿಂದ ಪಡುವಂತಹ ಒಂದು ತೃಪ್ತಿ ಇದೆ ನೋಡಿ ಸ್ನೇಹಿತರೆ, ಅದು ನಿಮಗೆ ಪೂರ್ವಾರ್ಜಿತವಾದ ಕರ್ಮಫಲಗಳನ್ನು ನಿವಾರಣೆ ಮಾಡಿ ಪುಣ್ಯ ಪ್ರಾಪ್ತಿಯನ್ನ ತಂದು ಕೊಡುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ನಿಮ್ಮ ಹತ್ತಿರದಲ್ಲಿ ಯಾರಾದರೂ ಬಡಬಗ್ರಿತ್ರು ಅಂದ್ರೆ ಅವರಿಗೆ ಅಕ್ಕಿ ಮತ್ತೆ ಸಕ್ಕರೆ ಮತ್ತೆ ಹಾಲನ್ನ ನೀವು ದಾನವಾಗ್ಬೋದು. ಹಾಗೆ ಚಿಕ್ಕ ಮಕ್ಕಳಿಗೆ ಹಾಲನ್ನ ಕೊಡುವುದು, ಚಿಕ್ಕ ಮಕ್ಕಳಿಗೆ ಏನಾದರೂ ಸಿಹಿ ಪದಾರ್ಥಗಳನ್ನ ಕೊಡುವುದು ಕೂಡ ನಿಮಗೆ ಯಶಸ್ಸನ್ನ ತಂದುಕೊಡುತ್ತೆ, ನಿಮಗೆ ಒಂದು ರಾಜಯೋಗವನ್ನ ತಂದುಕೊಡುತ್ತೆ. ನಿಮ್ಮ ಒಂದು ಸಮಾಜದಲ್ಲಿ ಒಂದು ಗೌರವಯುತವಾದಂಥ ಸ್ಥಾನಕ್ಕೆ ಹೋಗ್ಬೇಕು, ಒಂದು ರಾಜಕೀಯದಲ್ಲಿ ಮುಂದುವರಿಬೇಕು ಅಂದ್ರೆ ಚಿಕ್ಕ ಮಕ್ಕಳಿಗೆ ಈ ದಿನ ಏನಾಗುತ್ತೆ ನಿಮ್ಮ ಕೈಯಲ್ಲಿ ಅದನ್ನ ಸಿಹಿ ಪದಾರ್ಥಗಳನ್ನ ತಿನ್ನಿಸಿ ಅವರಿಗೆ ಖುಷಿ ಪಡಿಸ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡಿ ನೋಡಿ ಸ್ನೇಹಿತರೆ, ಇಂಥ ಸರ್ವಶ್ರೇಷ್ಠವಾದಂಥ ಜ್ಯೇಷ್ಠ ಈ ಪ್ರಕಾರದಲ್ಲಿ ಮಾಡಿ ಸ್ನೇಹಿತರೆ.
ಪೌರ್ಣಮಿ ದಿನ
ಈ ದಿನ ವಟಸಾವಿತ್ರಿ ವ್ರತಾಚರಣೆಯನ್ನ ಕೂಡ ಸಾಕಷ್ಟು ಜನರು ಮಾಡ್ತಾರೆ. ಹಾಗಾಗಿ ಗಂಡನ ಒಂದು ಆಯಸ್ಸನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಪ್ರಕಾರದಲ್ಲಿ ಮಾಡುವಂಥದ್ದು. ಹಾಗೆ ಸ್ನೇಹಿತರೆ, ಈ ದಿನ ಕೊಬ್ಬರಿಯನ್ನ ನೀವು ಕೊಬ್ಬರಿಯಲ್ಲಿ ಸ್ವಲ್ಪ ತುಪ್ಪವನ್ನ ಹಾಕಿ ಲಕ್ಷ್ಮೀ ದೇವಿಗೆ ದೀಪಾರಾಧನೆಯನ್ನ ಮಾಡುವಂಥದ್ದನ್ನು ಮಾಡಿದ್ರಿ ಅಂದ್ರೆ ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ. ಕೊಬ್ಬರಿ ದೀಪ ಅಂದ್ರೆ ಕೊಬ್ಬರಿ, ಒಣ ಕೊಬ್ಬರಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಿ ಅನಂತರವಾಗಿ ದೀಪಾರಾಧನೆ ಆದ ನಂತರ ಆ ಕೊಬ್ಬರಿಯನ್ನ ಹಸುವಿಗೆ ತಿನ್ನಿಸುವಂಥದ್ದು. ಈ ರೀತಿ ಮಾಡಿದ್ರು ಕೂಡ ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂಥ ಪ್ರಕಾರದಲ್ಲಿ ನೀವು ಈ ದಿನ ನೀವು ಅನುಸರಿಸಿ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ, ಈ ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ, ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಂಡು ಅದೃಷ್ಟವನ್ನು ನಿಮ್ಮದಾಗಿಸ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.